ಎಲ್ಲರಿಗೂ ನಮಸ್ಕಾರ. Yogavana Betta Chitradurga. ನೋಡಿ, ನಾನು ಹಿಂದಿನ ಸಂಚಿಕೆಯಲ್ಲಿ ಗಾಳಿ ಬಗ್ಗೆ, ಉಸಿರಾಟದ ಬಗ್ಗೆ ಮಾತಾಡಿದೆ. ಅದು ವಾಯು ತತ್ವಕ್ಕೆ ಸಂಬಂಧಪಡುತ್ತೆ. ಅದೇ ರೀತಿ ನಾವೀಗ ಅಗ್ನಿತತ್ವ ಅಂತೇಳಿ, ಯಾಕಂದರೆ ಪ್ರಕೃತಿ ಸೃಷ್ಟಿಯಾಗಿರೋದು ಪಂಚಮಹಾಭೂತಗಳು ಅಂತೇಳಿ ನಿಮಗೂ ಗೊತ್ತೇ ಇದೆ. ಹಾಗಾಗಿ ಅದರಲ್ಲಿ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತೆ ಸೂರ್ಯನ ಶಾಖ ಶಾಖದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಏನು ಅಂದರೆ, ನಮಗೆ ಅತಿ ಮುಖ್ಯವಾಗಿ ನಮ್ಮ ಶರೀರಕ್ಕೆ ಸೂರ್ಯನ ಶಾಖ ಬೇಕೇ ಬೇಕು. ಅಂದರೆ ಸೂರ್ಯನ ಶಾಖದಲ್ಲಿ ಸಿಗುವಂಥ ವಿಟಮಿನ್ ಡಿ ಟು ಮತ್ತು ಡಿ ತ್ರೀ ಅಂತೇಳಿ ಇವೆರಡು ಅಂಶಗಳು ಕ್ಯಾಲ್ಸಿಫೆರಲ್ ಮತ್ತು ಕೋಲೆ ಕ್ಯಾಲ್ಸಿಫೆರಲ್ ಅಂತೇಳಿ ನಮ್ಮ ಶರೀರದಲ್ಲಿ ಪ್ರವೇಶ ಮಾಡಿದಾಗ ನಮ್ಮ ಶರೀರದಲ್ಲಿರೋ ಕೊಬ್ಬನ್ನು ಅಂದರೆ ಕೊಲೆಸ್ಟ್ರಾಲ್ ಜೊತೆ ಸಂಯೋಜನೆ ಹೊಂದಿ ವಿಟಮಿನ್ ಡಿ ಆಗಿ ಪರಿಣಮಿಸುತ್ತೆ. ಈ ವಿಟಮಿನ್ ಡಿ ನಮಗೆ ಯಾಕೆ ಬೇಕು ಅಂದರೆ, ನಾವೇನು ಆಹಾರ ಸೇವಿಸಿರ್ತೀವೋ ಸೇವಿಸಿದಂಥ ಆಹಾರದಲ್ಲಿರುವಂಥ ಕ್ಯಾಲ್ಸಿಯಂ ಅಂಶವನ್ನು ಹೀರಿ ರಕ್ತಕ್ಕೆ ಸೇರಿಸ ಹೀರಿ ಬಿಟ್ಟು ನಮ್ಮ ಮೂಳೆಗೆ ಸೇರಿಸೋ ಕೆಲಸ ಮಾಡುತ್ತೆ. ಹಾಗಾಗಿ ಮೂಳೆಗಳು ಗಟ್ಟಿ ಇರುತ್ತೆ ಮತ್ತು ಹಲ್ಲುಗಳು ಗಟ್ಟಿ ಇರ್ತವೆ ಸೂರ್ಯನ ಶಾಖದಿಂದ. ನಂತರ ಅದೇ ನಮಗೆ ಸೂರ್ಯನ ಶಾಖ ನಾವೇನು ಊಟ ಮಾಡ್ತೀವಿ ಮಾಡಿರ್ತೀವೋ ಅದನ್ನು ಡೈಜೆಷನ್ ಮಾಡಿಸೋದಕ್ಕೆ, ಜೀರ್ಣಕ್ರಿಯೆ ನಡೆಸೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ರಕ್ತದೊತ್ತಡವನ್ನು ಕೂಡ ಸಮ ಪ್ರಮಾಣದಲ್ಲಿಡುತ್ತೆ. ಅಂದರೆ ಹೈ ಬಿ ಪಿ ಇರ್ಬೋದು, ಲೋ ಬಿ ಪಿ ಇರ್ಬೋದು, ಇವನ್ನೆಲ್ಲ ಸರಿಯಾಗಿ ನಮ್ಮ ರಕ್ತದಲ್ಲಿ ಒತ್ತಡಗಳು ಸರಿ ಇರಬೇಕು ಅಂದರೆ ನಮಗೆ ಸೂರ್ಯನ ಶಾಖವನ್ನು ನಾವು ಒಂದು ಅರ್ಧ ಗಂಟೆನಾದ್ರು ಮೈಮೇಲೆ ಬೀಳಿಸ್ಕೋಬೇಕಾಗ್ತದೆ. ಮತ್ತು ಇನ್ನು ಮುಂದಕ್ಕೆ ಹೇಳೋದಾದರೆ ಮೆಟೋಬಾಲಿಕ್ ಸಿಸ್ಟಮ್ ಅಂದರೆ ಚಯಾಪಚಯ ಕ್ರಿಯೆಗಳು ಅಂತ ಹೇಳ್ತೀವಿ. ನಮ್ಮಲ್ಲಿ ಜೈವಿಕ ರಾಸಾಯನಿಕ ಕ್ರಿಯೆ ನಡೀತಾ ಇರುತ್ತೆ. ಅದರ ಅದು ಒಂದು ರಾಸಾಯನಿಕ ಕ್ರಿಯೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಅಲ್ಲದೇ ಮಕ್ಕಳ ಬೆಳವಣಿಗೆಗೆ, ಏನು ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವರು ಎತ್ತರ ಆಗಲಿಕ್ಕೆ, ಕುಳ್ಳಾಗ್ತಾರೆ, ಕುಳ್ಳ ಇದ್ದಾರೆ ಅಂತಂದರೆ ಅವ್ರಿಗೆ ಸೂರ್ಯನ ಶಾಖ ಸರಿಯಾಗಿ ಬೀಳ್ತಾ ಇಲ್ಲ ಅಂತ. ಹಾಗಾಗಿ ಆ ಮಕ್ಕಳಿಗೂ ಕೂಡ ನಮಗೆ ಸೂರ್ಯನ ಬಿಸಿಲು ಹೆಚ್ಚಿಗೆ ಬೀಳಿಸ್ಕೊಳ್ಳೋದ್ರಿಂದ ಎತ್ತರ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಂತರ ಮಕ್ಕಳಲ್ಲಿ ಬರುವಂಥ ರಿಕೆಟ್ಸ್ ಅಂತೇಳಿ, ಅಂದರೆ ಕೈಕಾಲು ಸಣ್ಣ ಹೊಟ್ಟೆ ಡುಮ್ಮ ಅಂತೇಳಿ, ಕೈ ಕಾಲುಗಳೆಲ್ಲ ಬಿಲ್ ಬಿಲ್ಲಿನ ಥರ ಆಕಾರ ಆಗೋದು, ಇವುಗಳನ್ನೆಲ್ಲ ತಡಿಲಿಕ್ಕೆ ಸೂರ್ಯನ ಶಾಖ ಬೇಕಾಗ್ತದೆ. ಅಷ್ಟಲ್ಲದೆ ಮತ್ತು ನಮಗೆ ಏನು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದೇನಿದೆಯೋ ಅದನ್ನು ಹೆಚ್ಚಿಸ್ಕೊಳ್ಳಿಕ್ಕೂ ಕೂಡ ನಮಗೆ ಸೂರ್ಯನ ಶಾಖ ಅತಿ ಮುಖ್ಯ. ಅದಲ್ಲದೆ ಮತ್ತು ನಮ್ಮ ಗಾಯಗಳು ಏನಾದ್ರು ಆದರೆ ಆ ಗಾಯಗಳು ಒಣಗಲಿಕ್ಕೂ ಕೂಡ ಸ ನಮ್ಮ ಸೂರ್ಯನ ಬಿಸಿಲು ಬೇಕಾಗ್ತದೆ. ನಂತರ ಅಷ್ಟಲ್ಲದೆ ನಮಗೆ ಆಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಅಂತೇಳಿ, ಅಂದರೆ ಕ್ಯಾನ್ಸರ್ ಪ್ರತಿರೋಧಕವಾಗಿ ಕೆಲಸ ಮಾಡುತ್ತೆ. ಅಂದರೆ ಕ್ಯಾನ್ಸರ್ ಮುಂದೆ ಬರದೇ ಇರೋ ಥರ ತಡೀಲಿಕ್ಕೆ ಸೂರ್ಯನ ಶಾಖ ಬೇಕು. ಅಷ್ಟಲ್ಲದೆ ನಮ್ಮ ಚರ್ಮ ರೋಗಗಳನ್ನು ಕೂಡ ಮುಂದೆ ಬರದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಸೂರ್ಯನ ಶಾಖ ಸಹಾಯ ಮಾಡುತ್ತೆ. ನಂತರ ಇನ್ನೂ ಮುಂದೆ ಹೇಳೋದಾದರೆ ಸಾಕಷ್ಟಿದೆ. ಅಂದರೆ ಇದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರೋದು, ನಮ್ಮ ಪಂಚಮಹಾಭೂತಗಳಲ್ಲಿ ಇರುವಂಥದ್ದು. ನಾವು ಮೊದಲೇ ಹೇಳ್ದಂಗೆ ಇದು ಪ್ರಕೃತಿ ಸೃಷ್ಟಿಗೆ ಸೂರ್ಯನ ಶಾಖನೂ ಕೂಡ ಒಂದು ಕಾರಣ.
ಇಷ್ಟೆಲ್ಲ ನಮಗೆ ಸಿಗುವಂಥ ಸೂರ್ಯನ ಬಿಸಿಲನ್ನು ನಾವು ಯಾವ ಟೈಮಲ್ಲಿ ಬಳಸ್ಕೋಬೇಕು ಅನ್ನೋದೊಂದಿದೆ. ಅಂದರೆ ನಮಗೆ ಹನ್ನೊಂದು ಗಂಟೆ ಮೇಲೆ ಬೆಳಿಗ್ಗೆ, ನಂತರ ಮಧ್ಯಾಹ್ನ ಮೂರು ಗಂಟೆ ಒಳಗೆ ಸಿಗುವಂಥ ಸೂರ್ಯನ ಶಾಖ ಅತಿ ಶ್ರೇಷ್ಠವಾದದ್ದು. ಇದನ್ನು ನಾವು ದಿನಪೂರ್ತಿ ಬೀಳಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಒಂದು ಅರ್ಧ ಗಂಟೆ ಮೈ ಮೇಲೆ ಬೀಳಿಸ್ಕೊಂಡ್ರೆ ಅಕಸ್ಮಾತ್ ಏನಾದ್ರು ಹೊರಗಡೆ ಕೆಲಸ ಇದ್ದರೆ ಕೆಲಸಗಳನ್ನ ಮಾಡ್ತಾ, ಇಲ್ಲ ವಾಕು ಮಾಡೋದು ಆ ಟೈಮಲ್ಲಿ ಮಾಡಿದರೆ ನಿಮಗೆ ಈ ಥರದ ತೊಂದರೆಗಳಿಂದ ಹೊರಗೆ ಬರ್ಬೋದು ಮತ್ತು ಮುಂದೆ ಬರದೇ ಥರ ನೋಡ್ಕೋಬೋದು. ಹಾಗಾಗಿ ನಾವು ಈ ಸೂರ್ಯನ ಬಿಸಿಲನ್ನು ಒಂದು ಅರ್ಧ ಗಂಟೆನಾರು ಒಂದು ಸಮಯದಲ್ಲಿ ಬೀಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಏನಾದ್ರು ನಿಮಗೆ ಈ ಒಂದು ಆರೋಗ್ಯದ ಸಮಸ್ಯೆಗಳು ಕಂಡು ಬಂದಲ್ಲಿ ಒಮ್ಮೆ ಯೋಗನ ಬೆಟ್ಟಕ್ಕೆ ಭೇಟಿ ಕೊಟ್ಟು ನಿಮ್ಮ ಒಂದು ಕಾಯಿಲೆಗಳನ್ನು, ಏನಾದ್ರು ಒಂದು ಆರೋಗ್ಯ ಸಮಸ್ಯೆನ ಸೂಕ್ತವಾದ ಸಲಹೆ ಮತ್ತು ಚಿಕಿತ್ಸೆಯೊಂದಿಗೆ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.